GBAನಲ್ಲಿ ಬಗೆದಷ್ಟು ಅಕ್ರಮಗಳು ಬಯಲಾಗ್ತಾ ಇದೆಯಾ? ನಿರ್ವಹಣೆಯ ಹೆಸರಲ್ಲಿ ಪ್ರತಿ ವರ್ಷ ಕೋಟಿ ಕೋಟಿ ಲೂಟಿ ಮಾಡ್ತಾ ಇದ್ದಾರೆ ಎನ್ನುವ ಆರೋಪ ಇದೆ. ರಸ್ತೆ ಗುಂಡಿ ಬಳಿಕ ಪಾರ್ಕ್ ನಿರ್ವಹಣೆ ಹೆಸರಿನಲ್ಲಿ ಲೂಟಿ ಮಾಡಿದ್ದಾರೆ ಎನ್ನುವ ಆರೋಪ ಇದೆ. ಉದ್ಯಾನವನ ನಿರ್ವಹಣೆಗೆ GBA ಖರ್ಚು ಮಾಡ್ತಾ ಇದೆ ಕೋಟಿ ಕೋಟಿ ರೂಪಾಯಿ. ಆದರೂ ಕೂಡ ಅವ್ಯವಸ್ಥೆಗಳ ಆಗರವಾಗಿರುವ ರೀತಿಯಲ್ಲಿ ಪಾರ್ಕ್ಗಳು ಕಾಣಿಸ್ತಾ ಇದ್ದಾವೆ. ಉದ್ಯಾನಗಳು ಅಧ್ವಾನ ಸ್ಥಿತಿಯನ್ನ ತಲುಪಿ ಹೋಗಿದ್ದಾವೆ. GBA ವ್ಯಾಪ್ತಿಯಲ್ಲಿ ಒಟ್ಟು 1236 ಉದ್ಯಾನವನಗಳಿದ್ದಾವೆ. 2 ವರ್ಷಗಳಲ್ಲಿ GBA ಮಾಡಿರುವ ಖರ್ಚೆಷ್ಟು ಗೊತ್ತಾ? ಈ ಹಿಂದೆ BBMP ಇದ್ದಾಗ ಮಾಡಿದಂಥ ಖರ್ಚು ವೆಚ್ಚ ಅದು. GBA ತೋಟಗಾರಿಕಾ ಇಲಾಖೆಯ ಲೆಕ್ಕ ನೋಡಿದ್ರೆ ನಿಜಕ್ಕೂ ಕೂಡ ಶಾಕ್ ಆಗೋದು ಪಕ್ಕ. ಪ್ರತಿ ವರ್ಷ ಪ್ರತಿ ವಾರ್ಡ್ಗೆ 50 ಲಕ್ಷ ರೂಪಾಯಿ ಹಣವನ್ನು ನೀಡ್ತಾ ಇತ್ತು. ಉದ್ಯಾನವನ ನಿರ್ವಹಣೆಗೆ ಕೋಟಿ ಕೋಟಿ ಹಣವನ್ನು ಮೀಸಲಿಡ್ತಾ ಇತ್ತು. ನಿರ್ವಹಣೆ ಮಾಡದೇ ಇದ್ರೂ ಕೂಡ ಹಣ ಮಾತ್ರ ಹಾಗೇ ಕರಗಿ ಹೋಗ್ತಾ ಇತ್ತು. ಪಾರ್ಕ್ ಹೆಸರಿನಲ್ಲಿ ಪ್ರತಿ ವರ್ಷ ಕೋಟಿ ಕೋಟಿ ಲೂಟಿ ಮಾಡ್ತಾ ಇರೋರು ಯಾರು? ಉದ್ಯಾನವನ ಅಧ್ವಾನ ತಲುಪಿದ್ರೂ ಕೂಡ ಈ ಹಣ ಹೆಂಗೆ ಪೋಲಾಗ್ತಾ ಇದೆ, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಈಗ ತನಿಖೆ ಅನಿವಾರ್ಯ ಅಂತ ಹೇಳ್ತಾ ಇದ್ವಿ. ಹಾಗಾದರೆ ಈ ಹಿಂದೆ ಯಾವ್ಯಾವ ವಲಯಗಳು ಎಷ್ಟೆಷ್ಟು ಖರ್ಚು ಮಾಡಿದ್ದಾವೆ ಅನ್ನೋದು ನೋಡೋದಾದರೆ, ಬೊಮ್ಮನಹಳ್ಳಿ 119 ಪಾರ್ಕು, ದಾಸರಹಳ್ಳಿ 54, ಪೂರ್ವ ವಲಯ 269, ಮಹಾದೇವಪುರ 48, ರಾಜರಾಜೇಶ್ವರಿ ನಗರ 139, ಇನ್ನು ದಕ್ಷಿಣ ಭಾಗದಲ್ಲಿ 285, ಪಶ್ಚಿಮದಲ್ಲಿ 220, ಯಲಹಂಕದಲ್ಲಿ 102. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಗಣೇಶ್ ನೀಡ್ತಾರೆ. ಗಣೇಶ್, ಕೋಟಿ ಕೋಟಿ ರೂಪಾಯಿ ಖರ್ಚಾಗಿದೆ, ಪೇಪರ್ಗಳೆಲ್ಲದು ಕಾಣಿಸ್ತಾ ಇದೆ, ಗಾರ್ಡನ್ನಲ್ಲಿ ಪಾರ್ಕ್ಗಳೆಲ್ಲದು ಕಾಣಿಸ್ತಾ ಇಲ್ಲ, ಮತ್ತೆ ಎಲ್ಲಿ ಕಾಣಿಸ್ತಾ ಇದೆ, ಯಾರ ಜೇಬಲ್ಲಿದೆ?
ಖಂಡಿತವಾಗ್ಲೂ ಇದು ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳ ಜೇಬ್ನಲ್ಲಿದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟ ಆಗುತ್ತೆ ದಶರಥ್. ಕಾರಣ ಇಷ್ಟೇ, 1236 ಪಾರ್ಕ್ಗಳು ಅಂತಂದ್ರೆ 8 ವಲಯಗಳು ಇದ್ವು ಹಿಂದೆ BBMP ಇದ್ದಂತ ಸಂದರ್ಭದಲ್ಲಿ. ಈಗ greater bengaluru ಪ್ರಾಧಿಕಾರ ಆದ್ಮೇಲೆ 5 ಏನು ಆಯುಕ್ತರ ವಲಯ ಅಂತ ಏನ್ ಬರುತ್ತೆ ಅಥವಾ ವಲಯ ಅಂತ ಒಂದು ಕರ್ಸ್ಕೊಳ್ತೀವಿ, 5 ನಗರ ಪಾಲಿಕೆ ಅಂತಾನೆ ನಾವು ಈಗ ಪ್ರತ್ಯೇಕವಾಗಿ ಮಾಡಲಾಗಿದೆ. ಅದರಲ್ಲಿ ಸರಿಸುಮಾರು 1236 ಪಾರ್ಕ್ಗಳನ್ನ ನಿರ್ವಹಣೆ ಮಾಡ್ಲಿಕ್ಕೆ ಪ್ರತಿ ವರ್ಷ 50-50 ಲಕ್ಷವನ್ನ ಅಥವಾ ಹಣವನ್ನ ಮೀಸಲಿಡ್ತಿತ್ತು. ಅಂದ್ರೆ ನಿರ್ವಹಣೆ ಅಂತಂದ್ರೆ ಕುಡಿಯುವ ನೀರಿನ ವ್ಯವಸ್ಥೆ, ಕುಳಿತುಕೊಳ್ಳಲು, ಹಾಗೇನೆ ಸ್ವಚ್ಛವನ್ನು ಕಾಪಾಡಿಕೊಳ್ಳಲು, ಬೇಸಿಕ್ ನೀಡ್ಸ್ ಅಂತಂದ್ರೆ ಅಲ್ಲಿ ಬರುವಂತಹ ಏನು ಓಡಾಡುವಂತವ್ರು, ವಾಕ್ ಮಾಡುವಂತವ್ರು, ಹಿರಿಯ ಏನು ಸಿಟಿಸನ್ಸ್ ಇರ್ತಾರೆ, ಅಂತವ್ರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರುವಂತದ್ದು. ಹಾಗೇನೆ ಸುಸಜ್ಜಿತವಾದಂತಹ ಒಂದಿಷ್ಟು ಪರಿಸರ ಇರುವಂತಹ ಪಾರ್ಕ್ಗಳ ನಿರ್ವಹಣೆಗೋಸ್ಕರ 50 ಲಕ್ಷ ಹಣವನ್ನ ಹಿಂದೆ ಪಾಲಿಕೆ ಮೀಸಲಿಡ್ತಿತ್ತು. ಸರಿಸುಮಾರು 5 ವರ್ಷಗಳ ಕಾಲ 218 ಕೋಟಿಗೂ ಹೆಚ್ಚು ಹಣವನ್ನ ವ್ಯಯ ಮಾಡಿದೆ. ಆದ್ರೆ ಪಾರ್ಕ್ ಹೇಗಿತ್ತೋ ಹಳೆಯ ಸ್ಥಿತಿಯಲ್ಲಿ, ನಿರ್ವಹಣೆ ಇಲ್ಲದ ಸ್ಥಿತಿಯ ಪಾರ್ಕ್ಗಳು ಈಗಲೂ ಕೂಡ ಹಾಗೆ ಕಾಣ್ತಾ ಇದೆ. ಹಾಗಾಗಿ ಪ್ರತಿ ಪಾರ್ಕ್ಗಳಿಗೂ ನಿರ್ವಹಣೆಗೋಸ್ಕರ 50 ಲಕ್ಷ ಹಣ ಎಲ್ಲೋಯ್ತು ಅನ್ನುವಂಥದ್ದು ಈಗ ಒಂದು ಗುತ್ತಿಗೆದಾರರ ಕೈಯಲ್ಲಿ ಸೇರಿರ್ಬೋದು, ಇಲ್ಲ ಕಮಿಷನ್ ದಂಧೆಯಲ್ಲಿ ಅಧಿಕಾರಿಗಳು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಇರುವಂತದ್ದು. ಸಹಜವಾಗಿ ಇದು ಒಂದ್ ರೀತಿಯಲ್ಲಿ ಈಗಾಗಲೇ ಸಾಕಷ್ಟು ಚರ್ಚೆಗಳೇನು ಆಗ್ತಾ ಇರುವಂತ ವಿಚಾರ ಏನಂತಂದ್ರೆ, ರಸ್ತೆ ಗುಂಡುಗಳು ಏನು ಬ್ರ್ಯಾಂಡ್ ಬೆಂಗಳೂರು ಹೆಸರಿನಲ್ಲಿ ರಸ್ತೆ ಗುಂಡುಗಳು ಯಾವ ರೀತಿ ಹದಗೆಟ್ಟಿದೆ, ಮಳೆ ಬಂತಂದ್ರೆ ಬೆಂಗಳೂರಿನ ರಸ್ತೆಗಳು ಯಾವ ಸ್ಥಿತಿಯಲ್ಲಿ ಕಾಣ್ತವೆ ಅನ್ನುವಂಥದ್ದು. ಹಾಗಿದ್ರೆ ಸಾವಿರಾರು ಕೋಟಿಗಳನ್ನ ಹಣವನ್ನ ಏನು ರಸ್ತೆ ಗುಂಡುಗಳಿಗೆ ಮೀಸಲಿಡ್ತಾ ಇತ್ತು ನಗರ ಪಾಲಿಕೆಗಳು, ಈಗ ಅದೆಲ್ಲವೂ ಹಣ ಎಲ್ಲೋಗ್ತದೆ ಅನ್ನುವಂಥದ್ದು ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಬೆನ್ನಲ್ಲೇ ಇದೀಗ ಪಾರ್ಕ್ಗಳ ನಿರ್ವಹಣೆ ಕೂಡ ಅಲ್ಲಿ ಮೀಸಲಿಟ್ಟಂತ ಅಥವಾ ವಿನಿಯೋಗ ಮಾಡಂತ ಹಣ ಎಲ್ಲಿ ಹೋಯ್ತು ಅನ್ನುವಂಥದ್ದು ಈಗ ಮುನ್ನೆಲೆಗೆ ಬರ್ತಾ ಇದೆ, ಚರ್ಚೆಗಳು ಮುನ್ನೆಲೆಗೆ ಬರ್ತಾ ಇರುವಂತದ್ದು. Dasharath.
Yes, thank you Ganesh ನಿಮ್ಮೆಲ್ಲ ಮಾಹಿತಿಗೆ.